ರುದ್ರ, ರುದ್ರ, ಯಾರಿದ್ದೀರಿ ಮನೆಯಲ್ಲಿ?
ಯಾರು? ನೀನಾ? ನೀನೇಕೆ ಇಲ್ಲಿಗೆ ಬಂದೆ? ಬೆಂಗಳೂರಲ್ಲಿ ನನ್ನ ಬೆನ್ನತ್ತಿದ್ದು ಸಾಲದು ಅಂತ ಇಲ್ಲಿವರೆಗೂ ಬಂದ್ಯಾ? ನಾನು ಯಾರು ನನ್ನ ಮನೆಗೆ ಅತಿಥಿ ಬಂದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನನ್ನ ಬೆನ್ನಿಂದ ಬಿದ್ದ ಬೇತಾಳ ಅಂತ ನಾನು ಈಗ ಅನಿಸ್ತಾ ಇದೆ. ಮಾಂತೇಶ್, ಕರೀಲಾರ್ದವರ ಮನೆಗೆ ಬರೋದಕ್ಕೆ ನೀನು ಜನ್ಮಕ್ಕೆ ನಾಚಿಕೆ ಆಗೋದೇನು? ಹೇಳು, ಮಾತಾಡೋಣ, ನಿನ್ನೆ ಕೇಳ್ತಾ ಇದ್ದೀನಿ.
ಬರಬೇಕಾದವರ ಮನೆಗೆ ಬಂದಿದ್ದೇನೆ ಅಂಬಿಕಾ. ಮತ್ತೊಬ್ಬರ ಮನೆಯಲ್ಲಿ ತಪ್ಪಿ ಹೆಜ್ಜೆ ಇಡಲು ನಾನೇನು ಲಜ್ಜೆ ಬಿಟ್ಟ ಪುರುಷ ನಾನಲ್ಲ. ನಾನ್ಯಾರೆಂಬುದನ್ನು ಇನ್ನೂ ನೀನು ಅರಿತುಕೊಂಡಿಲ್ಲ. ಅರಿತುಕೊಂಡಿದ್ದೆ ಆದ್ರೆ ಬಾಗಿಲಲ್ಲಿಯೇ ನಿಂತು ನನ್ನನ್ನು ಸ್ವಾಗತ ಮಾಡಿಕೊಳ್ಳುತ್ತಿದ್ದಿ. ಈ ವಿಷಯವನ್ನು ತಿಳಿಯಲಾರದು ನಿನ್ನ ದುರ್ದೈವ. ಇರಲಿ, ನೀನು ಈ ಊರ ಧನಿಕ ಧನರಾಜನ ಮನೆಯಲ್ಲಿ ದುಡಿಯುವ ರುದ್ರನ ಮಗಳು ತಾನೆ?
ಹೌದು, ಅದೇ ಎಲ್ಲ ನಿನಗೇನಾಗ್ಬೇಕಾಗಿದೆ? ಮೊದಲು ನೀನ್ ಯಾಕೆ ಇಲ್ಲಿಗೆ ಬಂದೆ ಅದನ್ನ ಹೇಳು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ, ಬರುವ ಅವಶ್ಯಕತೆಯನ್ನು ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ ನೀ ಹೇಳುವ ಮಾತು?
ಅಂದರೆ ನಾನು ಈ ಊರ ಧನಿಕ ಧನರಾಜನ ಏಕೈಕ ಪುತ್ರನಾದ ಮಹಾಂತೇಶ್ ದಣಿ ನಾನೇ.
ಈ ಊರ ಧನರಾಜ ದಣಿಯ ಮಗ
ಹೌದು. ಯಾಕೆ ಅಂಬಿಕಾ, ಮೈಯಲ್ಲಿ ಹರಿಯುವ ರಕ್ತ ಎಪ್ಪು ಕಟ್ಟಿದೆ ಅಥವಾ ನಿನ್ನ ನಾಳೆ ನಗುವಂತಾಯಿತೆ? ಇಲ್ಲ ಮಾತನಾಡುವ ನಿನ್ನ ನಾಲಿಗೆ ನುಲಿಚಿಕೊಂಡಿದೆ? ಹೇಳು ಅಂಬಿಕಾ, ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪೆ?
ತಪ್ಪಾಗಿಲ್ಲ, ನಿನ್ನನ್ನು ಕಂಡು ನನಗೆ ದುಃಖವಾಗ್ತಾ ಇದೆ.
ಯಾಕೆ ಯಾಕೆ?
10 ಜನರಿಗೆ ಪಾಠ ಹೇಳುವ ಮಠದಲ್ಲಿ ಇಳಿಯಾಗಿ ಹುಟ್ಲಿಲ್ಲ, ಎಲುಬು ತಿನ್ನುವ ನಾಯಿಯಾಗಿ ಹುಟ್ಟಿಲ್ಲ ಅಂತ.
ಏ ಅಂಬಿಕಾ, ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿರಲಿ. ಮನ ಬಂದಂತೆ ಬೊಗಳಿತೆಯಾದರೆ ನೀನು ನಿಂತ ನೆಲದಲ್ಲಿಯೇ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕಾಗುತ್ತದೆ. ನಾನು ಯಾರೆಂಬುದನ್ನು ಚೆನ್ನಾಗಿ ಅರಿತುಕೊಂಡು ಮಾತನಾಡು. ನಿನ್ನಂತ 10 ಜನರಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನನ್ನದು. ನಾನು ಮನಸ್ಸು ಮಾಡಿದರೆ ನಿನ್ನಂತ 10 ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆ ಶಕ್ತಿಯು ನನ್ನಲ್ಲಿ ಉಂಟು. ಆದ್ರೆ ಏನು ಮಾಡಲಿ ಅಂಬಿಕಾ, ನಿನ್ನನ್ನೇ ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಸನವಾಗಿ ನಿಂತಿದೆ.
ಅಂದ್ರೆ ಆ ಎಲ್ಲ ಹೆಣ್ಣುಗಳಿಂದ ನಿನ್ನ ಕಣ್ಣಿಗೆ ನಾನು ರೂಪತಿಯಾಗಿ ಕಂಡೆನೆ?
ಅಂಬಿಕಾ, ನಿನ್ನ ಈ ರೂಪ ಲಾವಣ್ಯ ನನ್ನನ್ನು ಮಂತ್ರ ಮೂರ್ಖನನ್ನಾಗಿ ಮಾಡಿದೆ. ಅಂಬಿಕಾ, ನಿನ್ನ ಈ ಯೌವನದ ಒಲೆಯಲ್ಲಿ ಅಂಬಿಗನಾಗಿ ಈಜಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿ ನಿಂತಿದೆ. ನಿನ್ನ ಪ್ರೀತಿಯ ಅರಮನೆಯಲ್ಲಿ ಮಹಾರಾಜನಾಗಿ ಮೆರೆಯಬೇಕೆಂಬ ಹುಚ್ಚುತನ ನನ್ನ ಮನದಲ್ಲಿ ಕಿಚ್ಚಾಗಿ ಕಾಡ ಹತ್ತಿದೆ. ನಾನೆಷ್ಟೇ ನನ್ನ ಮನಕ್ಕೆ ಎಚ್ಚರ ವಹಿಸಿದರೂ ನಿತ್ಯ ಹೆಚ್ಚಾಗುತ್ತಿದೆ ಈ ನಿನ್ನ ಅಂದ ಚಂದದ ಯೌವನದ ಎಚ್ಚರಿಕೆ. ನೋಡು ಅಂಬಿಕಾ, ಇಲ್ಲಿಯವರೆಗೂ ನೀನು ನನ್ನ ಕಣ್ಣಲ್ಲಿ ಆಕಾಶದಲ್ಲಿ ಹಾರಾಡುವ ಅಕ್ಕಿ ಎಂದು ನಾನು ತಿಳಿದುಕೊಂಡಿದ್ದೆ. ಈ ಅಕ್ಕಿ ನನಗೆ ದಕ್ಕಲಾರವೆಂದು ತಿಳಿದುಕೊಂಡಿದ್ದೆ ನಿಜ. ಆದರೆ ದಕ್ಕಲಾರದ ಅಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿದೆ ಎಂದು ನಾನು ತಿಳಿದುಕೊಂಡಿರಲಿಲ್ಲ. ಅಂಬಿಕಾ, ಈಗ ನೀನು ನನ್ನ ಅರಮನೆಯ ಅಂಗಳದಲ್ಲಿ ನಿಂತಿರುವ ಅರಗಿಣಿ ನೀನು. ನಿನ್ನ ಮನವಿಚ್ಛೆಯಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಈ ನಿನ್ನ ದೇಹವನ್ನು ಸುತ್ತಮರ ಹತ್ತು ನಾನಾಗಬೇಕಾಗುತ್ತದೆ.
ಮಿಸ್ಟರ್ ಮಹಾಂತೇಶ್! ಮುಚ್ಚು ನಿನ್ನ ಬಾಯಿನ. ಮನಸ್ಸಿಗೆ ಬಂದ ಹಾಗೆ ಕುಕ್ಕಿ ತಿನ್ನಲು ಇದೇನೋ ದೇವದಾಸಿ ಹಕ್ಕಿ ಅಲ್ವಾ ನೀಚ? ಗರತಿ ಉಳ್ಳ ಹಕ್ಕಿ. ಈ ಹಕ್ಕಿಯನ್ನು ಕುಕ್ಕಿ ತಿನ್ನಲು ಬಂದಿದ್ದಾದ್ರೆ ನಿನ್ನ ತರಗ ಹೇಳಂತೆ ಒಂದು ರೆಕ್ಕೆಯನ್ನು ಮುರಿದಾಕುವ ಶಕ್ತಿ ಈ ಹೆಣ್ಣಿನಲ್ಲಿ ಇದೆಯೋ? ಹೆಣ್ಣು ಒಲಿದರೆ ನಾರಿ, ಮುರಿದರೆ ಮಹಾಮಾರಿ ಎಂಬುದು ನಿನಗೆ ಗೊತ್ತಿಲ್ಲವೇನು? ಏ ಮಾಂತೇಶ್, ಹೆಣ್ಣು ಒಲಿಯಬೇಕಾದ್ರೆ ಅದಕ್ಕೆ ಪುಣ್ಯ ಮಾಡಿರ್ಬೇಕು. ಒಲಿಯಲಾರದ ಹೆಣ್ಣನ್ನು ನೋಡಿ ಆಸೆ ಪಟ್ಟರೆ ಸೇದು ಬಾವಿಯ ನೀರನ್ನು ನೋಡಿ ನಾಯಿ ಸಂತೋಷ ಪಟ್ಟಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯದಿಂದ ಅತ್ಯಾಚಾರ ಮಾಡಲು ನೋಡಿದರೆ ಗಟಾರದ ನೀರಿಗೆ ಗಂಧದೆಣ್ಣೆ ಸುರಿದಂತೆ ಸರಿ. ಇನ್ನು ಈ ಮಾತನ್ನು ಅರಿತುಕೊಂಡು ನೀನು ಮಾಡುವ ನೀಚ ಕೆಲಸವನ್ನು ಬಿಟ್ಟು ಹೋದ್ರೆ ಅದು ನಿನಗೆ ಒಳ್ಳೆಯದು. ಇಲ್ಲಾಂದ್ರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ. ಮಕ್ಕಳೇ ಕುಲಪಾತಕ.
ಏ ಅಂಬಿಕಾ, ಬಾಯಿಗೆ ಬಂದಂತೆ ಬೊಗಳುತ್ತೆಯಾದರೆ ನನ್ನ ಕೋಪದ ಪಿತ್ತ ನೆತ್ತಿಗೇರುವುದು. ನೀನೆಷ್ಟೇ ಉಪದೇಶ ಹೇಳಿದರೂ ಅವು ನನ್ನ ಹೃದಯದಲ್ಲಿ ಭದ್ರವಾಗಿ ನಿಲ್ಲಲಾರವು. ಈ ಮಹಾಂತೇಶನಿಗೆ ಗೊತ್ತಿರುವುದು ಒಂದೇ, ಒಲಿದು ಬರಲಾರದ ಹೆಣ್ಣನ್ನು ಬೆನ್ನು ಹತ್ತುವುದೆಂದರೆ ಓಡುವ ಜಿಂಕೆಯನ್ನು ಬೇಟೆಯಾಡಿದಷ್ಟು ಸಂತೋಷ ನನ್ನ ಪಾಲಿಗೆ.
ಪ್ರೀತಿ ಇಲ್ಲದ ಹೆಣ್ಣನ್ನು ಭೋಗಿಸುವುದೆಂದರೆ ಅಮೃತವನ್ನು ಉಂಡಂತೆ ಸರಿ ನನ್ನ ಪಾಲಿಗೆ. ಏ ಅಂಬಿಕಾ, ಇನ್ನು ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗುವುದೆಂದರೆ ಹಠ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಚಾಟಿಯಿಂದ ಹೊಡೆದು ಸವಾರಿ ಮಾಡುವಷ್ಟು ಸಂತೋಷ ನನ್ನ ಪಾಲಿಗೆ. ನೋಡು ಅಂಬಿಕಾ, ಮಾತು ಮುಂದುವರೆದಂತೆ ವೈರತ್ವ ಬೆಳೆಯುತ್ತದೆ, ವೈರತ್ವ ಹುಟ್ಟಿದಂತೆ ವಿರಸ ಬೆಳೆಯುತ್ತದೆ, ವಿರಸ ಹುಟ್ಟಿದಂತೆ ಸರ್ವನಾಶಕ್ಕೂ ಮೂಲವಾಗುತ್ತದೆ. ಸರ್ವನಾಶವಾದರೂ ಯಾರಿಗೂ ಪ್ರಯೋಜನವಿಲ್ಲ. ಅದಕ್ಕಾಗಿ ಈ ಸಮಯದಲ್ಲಿ ನಾವಿಬ್ಬರು ಸರಸವಾಡುವುದು ಉತ್ತಮ ಅವಕಾಶ ಅಂತ ನಿನಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಎಚ್ಚರ.
ಹೌದು.
ಮಿಸ್ಟರ್ ಮಾಂತೇಶ್, ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀರಾ?
ಕೇಳು, ಅದಕ್ಕೇನಂತೆ?
ಮಾಂತೇಶ್, ಮಾನವನಿಗೆ ಹೊಟ್ಟೆ ಹಸಿವಾದಾಗ ಹೊಟ್ಟೆಗೆ ಏನ್ ತಿಂತಾನೆ?
ಇದೆಂತಹ ಪ್ರಶ್ನೆ? ಹಸಿದ ಹೊಟ್ಟೆಗೆ ಅನ್ನವನ್ನು ತಿನ್ನುತ್ತಾನೆ.
ಅನ್ನವನ್ನು ತಿನ್ನೋದನ್ನು ಬಿಟ್ಟು ಸಗಣಿ ಏಕೆ ತಿನ್ನಬಾರದು?
ಏ ಅಂಬಿಕಾ! ಹಸಿದವನ ಹೊಟ್ಟೆಗೆ ಅನ್ನವನ್ನು ತಿನ್ನುವುದನ್ನು ಬಿಟ್ಟು ಸಗಣಿಯನ್ನು ಎಂದು ತಿನ್ನಲಾರನು.
ನೀನೀಗ ಬಂದಿದ್ದು ತಿನ್ನಲು ಸಗಣಿಯನ್ನೇ. ಏ ಮಾಂತೇಶ್, ನೋಡು, ಹಸಿದ ಹೊಟ್ಟೆಗೆ ಅನ್ನ ಬೇಕು, ಒಂದು ಗಂಟೆಗೆ ಹೆಣ್ಣು ಬೇಕು ಅಂತ ಆ ದೇವರು ಸೃಷ್ಟಿ ಮಾಡಿರ್ತಾನೆ. ಅದನ್ನೆಲ್ಲ ಬಿಟ್ಟು ನೀನಿಗೆ ಒಳ್ಳೆತನ ಮಾಡೋದನ್ನ ಬಿಟ್ಟು ಕೆಟ್ಟ ಕೆಲಸ ಮಾಡಲು ಬಂದಿದ್ಯಲ್ಲ, ಹೀಗೆ ನೀನು ಮಾಡುತ್ತಿರುವ ಕೆಲಸ ಸಗಣಿ ತಿನ್ನೋಕೆ ಸರಿ.
ಮಾತು ಕೇಳುವ ಹೇಳುವ ಸಮಯವಿದಲ್ಲ. ನಾವಿಬ್ಬರು ಸರಸವಾಡುವ ಸಂದರ್ಭ. ಅಂಬಿಕಾ, ಈಗ ಎರಡರಲ್ಲಿ ಒಂದಾಗಲೇಬೇಕು.
ಏನಾಗ್ಬೇಕು?
ನಿನ್ನ ಯೌವನದಲ್ಲಿರುವ ಈ ನಿನ್ನ ಅಂದ ಚಂದವನ್ನು ಮಂಗನಾಗಿ ಉಣ್ಣಬೇಕು ಒಂದು, ಇಲ್ಲ ಹೇಳು ಅಂಬಿಕಾ, ಇವತ್ತು ಯಾರ ದೈವದಲ್ಲಿ ದುರಂತ ಆವರಿಸಿದೆಯೋ ಕಾದು ನೋಡಬೇಕಾಗ್ತದೆ.
ಹ್ಮ್.
ಮೈಕ್ ಮೈಕ್ ಇವರು. ಸ್ವಲ್ಪ ವಿಚಾರಿಸು.
ಅಯ್ಯೋ ದೇವ್ರೆ, ನಾನೀಗೇನ್ ಮಾಡ್ಲಿ? ಒಂದ್ ವೇಳೆ ಇವನ ಮಾತಿಗೆಲ್ಲ ನಾನು ಹೋದ್ರೆ ಈ ನನ್ನ ಶೀಲವನ್ನೇ ಹಾಳು ಮಾಡ್ತಾನೆ. ಇಲ್ಲ, ಇವನಿಗೆ ಪ್ರೀತಿ ಮಾಡ್ತೀನಿ ಅಂತ ನಾಟಕ ಮಾಡಿ ಈ ನನ್ನ ಶೀಲ ಪ್ರಾಣವನ್ನು ನಾನು ಕಾಪಾಡಿಕೊಳ್ಳೇಬೇಕು. ನಿಜ. ಮಾಂತೇಶ್, ನೋಡಿ, ದಯವಿಟ್ಟು ನಾನು.
ಸುಮ್ಮನೆ ನಾಟಕ ಮಾಡಿದೆ ಅಷ್ಟೇ. ನನ್ನ ಮೇಲೆ ನಿಮಗೆ ಪ್ರೀತಿ ಇದೆಯೋ ಇಲ್ವಂತ ಸುಮ್ಮನೆ ಟೆಸ್ಟ್ ಮಾಡಿದೆ. ಆದ್ರೆ ನೀವು ನನಗೋಸ್ಕರ, ನನ್ನ ಪ್ರೀತಿಗೋಸ್ಕರ ಪ್ರಾಣ ತೆಗಿಯೋಕ್ಕೂ ಸಿದ್ಧ, ಪ್ರಾಣ ಕೊಡೋಕ್ಕೂ ಸಿದ್ಧ ಅಂದ್ಮೇಲೆ ನಿಮ್ಮಂತ ಒಳ್ಳೆ ಮನುಷ್ಯ ನನಗೆ ಸಿಗುವುದುಂಟೆ? ಸತ್ಯವಾಗ್ಲೂ ನಾನು ನಿನ್ನನ್ನ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ.
ಈ ಮಾತು ಸತ್ಯವೇ ಅಂಬಿಕಾ?
ಅಯ್ಯಯ್ಯೋ,
ಇದರಲ್ಲಿ ಮೋಸವಿಲ್ಲ ತಾನೆ?
ಮೋಸನ? ಅದು ನಿಮ್ಮಂತವರಿಗೆ ಮೋಸ ಮಾಡೋದಕ್ಕೆ ನನ್ ಮನಸ್ಸು ಹೋಗ್ತಾ ಇಲ್ಲ. ಅದು ಅಲ್ಲದೆ ನಿಮ್ಮಂತ ಒಳ್ಳೆಯ ಮನಸ್ಸು ಸಿಕ್ಕಿದ್ದು ಅದು ನನ್ ಪುಣ್ಯ ಅಲ್ವೇ ಮಾಂತೇಶ್?
ಹಾಗಾದರೆ ಪ್ರಾರಂಭವಾಗಲಿ ನಮ್ಮಿಬ್ಬರ ಪ್ರೇಮದ ಪಯಣ.
ಸರಿ ಮಾಂತೇಶ್.
ಈ ಸಂಗಮ ನಮಗೆಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ. ಈ ಸಂಗಮ ನಮಗೆಂದು ಸಂಭ್ರಮ, ಈ ಸಂಗಮ ನಮಗೆಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಪಮ, ನೀನೇ ಅನುಪಮ, ಅನುಪಮ, ಅನುಪಮ.
ಏ ನಾಯಿ, ನೀನು ಹೇಳಿದ ತಕ್ಷಣ ನೀನು ಸೇರಿದ ಹತ್ರ ನಾನೇನು ಹಾಲದ ಹೆಣ್ಣಂತ ತಿಳ್ಕೊಂಡಿದೀಯೇನು? ಏ ಪಾಪಿ, ನಾನು ಇಷ್ಟೊತ್ತವರೆಗೂ ಮಾಡಿದ್ದು ಬರೀ ನಾಟಕ. ಏನಂದೆ ನೀನು? ನನಗೆ ನನಗೆ ಮೋಸ ಮಾಡ್ತಾ ಇದೀಯಾ? ನೆನ್ಸ್ಕೊಳ್ಳೋ ನಿನ್ನ ಮನೆ ದೇವರನ್ನು. ಯಾಕೆ ಮಾತೆ ಸೈಲೆಂಟ್ ಆಗ್ಬಿಟ್ಟಲ್ಲ? ಯಾಕೆ ಧೈರ್ಯನೇ ಬರ್ತಾ ಇಲ್ವಾ? ಇಲ್ಲ ನಿನ್ನ ಜನ್ಮ ನಾಚಿಕೊಂಟ ಅಥವಾ ನಿನ್ನ ರಕ್ತ ಎಪ್ಪುಗಟ್ಟಿತ? ಮಾತಾಡ, ಮಾತಾಡ. ಥು, ಪಾಪಿ.
ಏನಿನ ವಿದ್ಯೆ ಕಲಿಯಲಾರದ ಹೆಣ್ಣು ಹಾವಿನ ಹುತ್ತಿಗೆ ಎಂದೂ ಬೀಳಲಾರದು. ನೀನು ಎಷ್ಟಾದರೂ ಹೆಣ್ಣು, ಹೆಣ್ಣಿನ ಬುದ್ಧಿ ಮೊಣಕಾಲಿಗೆ ಕಾಲಿಗೆ ಎನ್ನುವ ಆ ಮಾತಿಗೆ ನೀನೇ ಸಾಕ್ಷಿ ಅಂಬಿಕಾ.
ಬೇಡ, ನನ್ನೇನು ಮಾಡ್ಬೇಡ, ನನ್ನನ್ನು ಬಿಟ್ಬಿಡು, ಬಿಡು.